ಆಗಿಲ್ರಿ, ಹಾಲಿನ ದರ ಹೆಚ್ಚಾಗಿಲ್ಲ, ಅಷ್ಟೇ ರೇಟ್ ಇದೆ. ನಾವು 500 ಮಿಲಿ ಲೀಟರ್ ಕೊಟ್ರೆ ಅಷ್ಟೇ ರೇಟು, 1000 ಕೊಟ್ರೆ ಅಷ್ಟೇ ರೇಟು. ನಾವು ಹಾಲು ಹೆಚ್ಚಾದ್ರಿಂದ ಮಾರುಕಟ್ಟೆ ಮಾಡಕ್ಕೋಸ್ಕರ 500 ಇದ್ದದನ್ನ 550, 1000 ಇದ್ದದನ್ನ 1050 ಮಾಡಿದ್ದೀವಿ. ಅದಕ್ಕೆ 2 ರೂಪಾಯಿ ಆಗುತ್ತೆ 50 ಮಿಲಿ ಲೀಟರ್ಗೆ. ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದೀವಿ. ನೀವು ಹೋಟ್ಲವರು ಕಾಫಿ ಟೀ ಮಾಡೋರು ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ?
ಈಗ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.
ಈಗ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೆಂಗ್ ಜಾಸ್ತಿ ಆಗ್ತದ್ರಿ?
ಅಲ್ಲಲ್ಲ, ಅವ್ರು ಹೋಟ್ಲವ್ರು ಹೇಳ್ತಾ ಇದಾರಂತ ಈಗ.
ನೋ ನೋ ನೋ, ನೀವು ನೋಡಿದ್ರ ಪತ್ರಿಕೆ ಓದಿದ್ರ?
ಸರಿ, ನಿನ್ನೆ ಬೈಟ್ ಕೊಟ್ಟಿದ್ದಾರೆ. ಇದಾದ್ಮೇಲೆ ಅವರು ಇದ್ರ ಬಗ್ಗೆ ಸಭೆ ಮಾಡಿ ನಾವು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದಾರೆ.
ಹೆಂಗ್ ಹೆಚ್ಚಳ ಮಾಡ್ತಾರೆ? ಹಾಲಿನ ರೇಟ್ ಜಾಸ್ತಿ ಆದ್ರೆ ತಾನೇ ಹೆಚ್ಚಳ ಮಾಡೋದು. ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ? Did you convince or not?
Sir, 50 ml 2 ರೂಪಾಯಿ ಯಾಕೆ? 50 ml ಬೇಡದಿದ್ದವ್ರು ತಗೊಳ್ಬಾರ್ದ? ಬೇಡ, 500 ml ತಗೊಳ್ಬೋದಾ ಅಂತ.
ಎಲ್ಲಿ ಚೆಲ್ಬಿಡಕ್ಕದ್ದ ಹಾಲ್ ನಾನು? ಇನ್ ಯಾವ ಮನೆ ಅವನು
ಸರ್, ನಂಗೆ 50 ml ಬೇಡಲ್ಲ, ನಾನಲ್ಲ ಸರ್, ಜನ ಕೇಳ್ತಿರೋದಂಗೆ.
ಹಾಲ್ ಚೆಲ್ಲಕ್ಕಂತ ಎಲ್ಲ ಭಯ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಅನ್ನಕ್ಕಂತ ರೈತರಿಗೆ.
ಕೊಂಡ್ಕೊಳ್ಳೇಬೇಕು ಅಂತೀರ ಜನ?
ಆ ಹೌದು, ಕೊಂಡ್ಕೊಳ್ಬೇಕು.
ಜನ ಕೊಂಡ್ಕೊಳ್ಳೇಬೇಕಾಗಾದ್ರೆ.
ಕೊಂಡ್ಕೋಬೇಕಾದ್ರೆ ಮಾರಾಟ ಮಾಡ್ಬೇಕಲ್ಲ. ಮಾರಾಟ ಆಗ್ಬೇಕಲ್ವೇನ್ಯ? ಅದಕ್ಕೆ ನೋಡಪ್ಪ, ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ, ಕೊಳ್ಳೋರು ಇದ್ದಾರಲ್ಲ, ಅವ್ರಿಗೆ 500 ಮಿಲಿ ಕೊಡ್ತಿದ್ದದನ್ನು ಇನ್ನು 550 ಕೊಡ್ತೀವಿ. 2 ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ. ಗೊತ್ತಾಯ್ತಾ?
ಇಲ್ಲಿ ನೋಡಿ, ಇಲ್ಲಿ ನೋಡು, ಈ ಬಾಟ್ಲಿ ನೋಡು, ನೋಡು, ಢಮಾರ್ ಒಡೆದೋಯ್ತು. ಒಂದ್ ನಿಮಿಷಕ್ಕೆ ಮುಂಚೆ ಈ ಬಾಟ್ಲಿ ಇತ್ತ, ಈಗ ಒಡೆದೋಯ್ತು. ಅಷ್ಟೇ ನಮ್ ಜೀವನ. ಕಳೆದೋ ಜೀವನಕ್ಕೆ ಯಾವತ್ತೂ ಯೋಚನೆ ಮಾಡಬಾರ್ದು.